A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಒಂದು ಸಂದರ್ಭದಲ್ಲಿ ಬಹಳ ಮಹತ್ವಪೂರ್ಣ ಆಗಿರ್ತಕ್ಕಂಥ ಇವತ್ತು ವಿಷಯ ಹೇಳಿದಿರುವಂತ ಪೂಜ್ಯರು, ನಿಮ್ಮ ಗುರುಲಿಂಗ ಶಿವಯೋಗಿಗಳ ಹತ್ರ ಎಂಥ ಶಕ್ತಿ ಐತಪ್ಪ ಅಂದ್ರೆ ಅಪಾರವಾಗಿರ್ತಕ್ಕಂಥ ಶಕ್ತಿ ಐತಿ ಅಂತೇಳಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಅನುಭವ ಹೇಳಿದ್ರು ನಮ್ಗೆ. ಅಲ್ಲಿ ಗದ್ದಿಗೆ ಒಳಗ ತಾವು ಶಿವಪೂಜೆ ಮಾಡ್ಕೋಬೇಕಾದ್ರೆ, ಲಿಂಗಾರ್ಚನೆ ಮಾಡ್ಕೋಬೇಕಾದ್ರೆ ಅಲ್ಲಿ ಮೇಲೆ ಕುಂದಿರ, ನಾವು ಪೂಜೆ ಮಾಡ್ಕೊಳ್ಳೋ ಜಾಗ ಕುಂದಿರ ತಂದೆ ನಾನು. ಇಲ್ಲ, ನನಗ ಅಲ್ಲಿ ಬೇಡ, ನನಗ ನನ್ನ ಬಲಕ್ಕ ಗುರುಲಿಂಗೇಶ್ವರ ಇರಬೇಕು, ನನ್ನ ಮುಂಭಾಗದೊಳಗೆ ವಿರೂಪಾಕ್ಷ ಶಿವಾಚಾರ್ಯ ಇರಬೇಕು, ಅದಕ್ಕೆ ನಾನು ಮಧ್ಯದಲ್ಲೇ ಕೂಡ್ತೀನಿ ಅಂತ ತಿಳ್ಕೊಂಡು ಹೇಳಿ ಅವ್ರು ಲಿಂಗಾರ್ಚನೆ ದಿನನಿತ್ಯ ಲಿಂಗಾರ್ಚನೆ ಮಾಡ್ತಾರೆ. ಅವರು ಆ ಲಿಂಗಾರ್ಚನೆ ಜಪ ಮಾಡೋ ಕಾಲಕ್ಕೆ ತನ್ಮಯತೆಯಾಗಿ ಸಮಾಧಿ ಸಮಾಧಿ ಹತ್ತಕ್ಕಂಥ ಒಂದು ಸನ್ನಿವೇಶ ಈ ಮಠದ ಜಾಗ ಐತಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಅವರು. ಅದಕ್ಕೆ ಅಂಥ ಒಂದು ದಿವ್ಯವಾಗಿರ್ತಕ್ಕಂಥ ಶಕ್ತಿಯನ್ನ ನಿಮ್ಮ ಮಹಾಮಠದಲ್ಲಿ ಐತಿ ಅನ್ನುವಂಥ ವಿಷಯ ಇವತ್ತಿನ ದಿವಸ ಬಹಳ ಸೊಗಸಾಗಿ ಹೇಳಿದ್ದಾರೆ. ಅವರವರ ಭಾವಕ್ಕೆ ಅವರವರ ಭಕುತಿಗೆ ಇರುತ್ತೇನೆ ಶಿವಯೋಗಿ ಅನ್ನುವಂತೆ ಆ ಗುರುಲಿಂಗ ಮಹಾಶಿವಯೋಗಿಗಳು ನಿಮ್ಮೆಲ್ಲರ ಮೇಲೆ ಕೃಪಾ ಕಟಾಕ್ಷ.
ಕೆಳಗ ಬಿದ್ದು ಸುಗ್ಲಾದೇವಿ ಕೆಳಗ ಬಿದ್ದು. ಯಾವಾಗ ಕೆಳಗ ಬಿದ್ದು ಎಲ್ಲರೂ ಚೀರು ಸಪ್ಪಳ ಕೇಳಿ ಏನಾಯ್ತು ಸುಗ್ಲಾವ, ಏನಾಯ್ತು ಸುಗ್ಲಾವ ಅಂತ ಓಣ್ಯಾನ ಮಂದೆಲ್ಲ ಬಂದು ಕೂಡಿದ್ರು. ಆಕೆಗೆ ನೀರು ಹೊಡೆದು ಎಬ್ಸಿದ್ರು. ಮಾತು ಬರವಲ್ದು, ಕೈ ಮಾಡ್ತಾಳ, ಬರೀ ಮಾತು ಬರೋದು ಕೈ ಮಾಡ್ತಾಳ. ನೋಡ್ತಾಳೆ ತೊಟ್ಟಲ ಕಡೆ ನಾಗರ ಹಾವು ಒಂದು ಹೆಡಿ ಎತ್ತಿ ಆಡಾಕತ್ತೈತಿ. ನಾಗರ ಹಾವು ಒಂದು ಹೆಡಿ ಎತ್ತಿ ಆಡಾಕತ್ತೈತಿ. ತೊಟ್ಲಾಗ ಹಾಡುವಾಗ ಕೂಸು ಅದರ ಮ್ಯಾಗ ಬರಳಿಟ್ಟು ಕುಲು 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 ನಗಾಕತ್ತೈತಿ. ತಾಯಿ ಮಾತು ಗಾಬರಿ ಆಗೈತಿ, ಎಲ್ಲಿ ಹಾವು ಕಡ್ದ ನನ್ನ ಮಗ ಸಾಯ್ತಾನೋ, ಹಾವು ಕಡ್ದ ಎಲ್ಲಿ ವಿಷಯ ಇರ್ತೈತೆ ಅಂತ ಈಕೆ ಗಾಬರಿ ಆಗ್ಯಾಳ. ಯಾರೋ ಹೋಗಿ ಗೌಡ್ರು ಹೇಳಿದ್ರಂತ ಊರ ಮುಂದೆ ಹೊರಗಡೆ, ಗೌಡ ಓಡಿ ಬರ್ರಿ ಓಡಿ ಬರ್ರಿ ಓಡಿ ಬರ್ರಿ. ಯಾಕಪ್ಪ? ಇಲ್ಲ, ತೊಟ್ಟಲಾಗ ಘಟಸರ್ಪ ಆಡಕತ್ತೈತಿ, ಕೂಸಿನ ಕಚ್ಚತಂದ್ರ ಉಳಿಯಂಗಿಲ್ಲ, ಗೌಡ ನೀವು ಬರ್ರಿ ಅಂತ ತಿಳ್ಕೊಂಡಂದಾಗ ಅಲ್ಲೇ ಸಂಜೆ ಬುತ್ತಿ ಒಗದು ಓಡೋಡಿ ಮನೆಗೆ ಬಂದ್ರು. ಬರುವಾಗ ಮನೆಯಾಗ ಒಂದು ಹಿಂದೆ ಕಿಕ್ಕಿದ ಜನ ಸೇರಿದ್ರು. ಸೀದಾ ಗೌಡ್ರು ಒಳಗೆ ಬಂದ್ರು, ನೋಡಿ ಕೈ ಮುಗಿದ್ರು. ಸುಗ್ಲ, ಏ ಸತಿ, ಹಾವು ಅಲ್ಲದು, ಘಟಸರ್ಪ ಅಲ್ಲದು, ವಿಷಜಂತು ಅಲ್ಲ, ತನ್ನ ಎಲ್ಲಾ ಮಕ್ಕಳಂಗ ನಿನ್ನ ಮಗ ಅಲ್ಲವಾ ತಾಯೇ ಸುಗ್ಲಾದೇವಿ. ಸಾವಿರ ಸಾವಿರ ಮಕ್ಕಳಲ್ಲಿ ಇಂಥ ಒಂದು ಪುಣ್ಯ ಪುರುಷ ತೇಜಸ್ಸು ಹುಟ್ಟಿರ್ತಕ್ಕಂಥ ಮಗು ನಿನ್ನ ಉದರದೊಳಗ ಹುಟ್ಟಿದೆ ತಾಯಿ ಸುಗ್ಲಾದೇವಿ. ನೋಡು, ನಾನು ಭಸ್ಮ ನಾನು ಕೊಟ್ಟ ತೀರ್ಥವನ್ನು ತೆಗೆದುಕೊಂಡು ಹೋಗು. ಈಗಲೇ ಹೋಗಿ ಮಗುವಿಗೆ ಮಜ್ಜನವನ್ನ ಮಾಡು. ಸ್ವಚ್ಛವಾಗಿ ಎಳೆದ ಬಳಿಕ ದೇವರ ಜಗಲಿಯ ಮುಂದೆ ಕುಳಿತುಕೊಂಡು ಸ್ವಚ್ಛ ಮೈಯ ಒರೆಸಿ ವಿಭೂತಿಯನ್ನು ಹಚ್ಚು, ಆರೋಲಕವಂತ ಹಡಿ ಅವನ ತುಟಿ ಮೇಲಿಡು. ಅವಾಗ ಕಣ್ಣು ತೆಗಿತಾನೆ, ಅವಾಗ ಹಾಲು ಕುಡಿತಾನೆ. ಹಾಗೆ ಕುಡಿಯೋ ಮಗನಲ್ಲವಾ ನಿನ್ನ ಮಗ ಅಂತ ಹೇಳಿದಾಗ ಹೋದ ಜೀವ ಮರಳಿ ಬಂದಂಗಾತ. ಶುಕ್ಲಾದೇವಿಗೆ ಹೋದ ಜೀವ ಮರಳಿ ಬಂದಂಗಾತ. ಗುರುವಿಗೆ ನಮಸ್ಕಾರ ಮಾಡಿ ಓಡಿ ಹೋಗಿ ಕೂಸಿನ ತೊಟ್ಲ ಹಾಕ್ಯಾಳೆ, ಎಣ್ಣೆ ಕುಡಿ ಹಚ್ಚಾಳೆ, ಕೆಪಾಯಿಗೆ ಉರಿ ಹಚ್ಚಿ ಕಾಸಿ ಎಣ್ಣೆ ಹಚ್ಚಿ ತಿಕ್ಕಿ ಕೂಸಿನ ಎರೆದು ಬಿಳಿ ವಸ್ತ್ರ ಹಾಕೊಂಡು ಸ್ವಚ್ಛ ಒರೆಸಿ ದೇವರ ಮುಂದೆ ಹೋಗಿ ಊದ ಹಾಕಿ.
ಕಂಡೆ. ಅತ್ತರೆಗಳಲ್ಲವ್ವ ಈ ಕೂಸು ನನಗಿರಲಿ ನನಗಿರಲಿ, ಅತ್ತರೆ ಅಳಲವ್ವ ಈ ಕೂಸು ನನಗಿರಲಿ. ಕೆಟ್ಟರೆ ಕೆಡಲಿ ಮನೆಗೆಲಸ ಉತ್ತಮ, ಕೆಟ್ಟರೆ ಕೆಡಲಿ ಮನೆಗೆಲಸ ಉತ್ತಮ, ಕೆಟ್ಟರೆ ಕೆಡಲಿ ಮನೆಗೆಲಸ ಉತ್ತಮ. ಈಶ ರಾಜಯೋಗಿ ಶಿವ ಶಾಂತಿ ಕಾಂತಿ, ರಾಜಯೋಗಿ ಶಿವ ಶಾಂತಿ ಕಾಂತಿ, ಬಸಲಿಂಗೇಶ ಮಂಗಲಂ ಜ್ಯೋತಿ, ಮಂಗಲಂ ಜ್ಯೋತಿ, ಮಂಗಲಂ ಜ್ಯೋತಿ. ಕರ್ಪೂರಗೌರಂ ಕರುಣಾವತಾರಂ ಭುಜಗೇಂದ್ರಹಾರಂ ಸಂಸಾರಸಾರಂ ಸದಾ ವಸಂತಂ ಹೃದಯ ವಂದೇ ಕರ್ಪೂರ ದೀಪಂ ನಿರಾಜನ. ವಾಗರ್ತಾವಿವ ಸಂಪೃಕ್ತೋ ವಾಗರ್ತಾವಿವ ಜಗದರ್ಪಿತವೇ ಪಾರ್ವತಿ ಪರಮೇಶ್ವರ ಸಾಂಗದೇವ ಪಾರ್ವತಿ. ಯಾಕ ಮಾಡತಿ ಚಿನ್ಮಯನಿದ್ದಾನೆ, ಹಿಂಗ್ಯಾಕ ಮಾಡತಿ ಚಿನ್ಮಯನಿದ್ದಾನೆ, ಚಿನ್ಮಯನಿದ್ದಾನೆ. ಇಂದು ನಿನ್ನ ಸಲುವಲಾರು, ಮುಂದೆ ನಿನ್ನ ಸಲುವಲಾರು, ಇಂದು ನಿನ್ನ ಸಲುವಲಾರು, ಮುಂದೆ ನಿನ್ನ ಸಲುವಲಾರು, ಅಂದು ಇಂದು ಎಂದೆಂದಿಗೂ, ಅಂದು ಇಂದು ಎಂದೆಂದಿಗೂ ವಾಹನನಿದ್ದಾನೆ, ವಾಹನನಿದ್ದಾನೆ. ಯಾಕ ಮಾಡ್ತಿ
ಹುಚ್ಚಿ ಅಳ್ತಾರೇನು? ನೆಲಗಿದಾಗಿನ ಊರ ಮಂದಿಯೆಲ್ಲ ಬಂದು ಖುಷಿನ ನೋಡಿ ಹೋಗ್ಯಾರ. ನೆದರಾಗಿರ್ಬೇಕು, ನೆದರ್ ತೆಗಿ ಅಂತಂದಾನ. ನೆದರೆಲ್ಲ ತೆಗೆದಾಳ, ಆದ್ರೂ ಕಣ್ಣು ತೆಗೆದಿಲ್ಲ, ಹಾಲ ಕುಡ್ದಿಲ್ಲ ಖುಷಿ. ದಿನ ಒಂದು ಕಳೆದಿದೆ, ಹಾಗೇ ಗಾಡಿಗೆ ಹೊರಗೆ ಹಾಗೇ ಕುಂತಾಳ. ತೊಡಿಮೆ ಹಾಕೊಂಡ ಖುಷಿನ ಗಂಡನು ಹಾಗೆ ಕುಂತಾನ, ಊರು ಮಂದಿ ಎಲ್ಲರೂ ಹಾಗೆ ಕುಂತಾರ. ಏನಾಯ್ತು ಖುಷಿ? ಏನಾಗಿಲ್ಲ. ನೆದರು ತೆಗೆದ್ರೆ ಎಲ್ಲಾ ತೆಗೆದ್ರೆ ಎರಡು ದಿನ ಆಯ್ತು. ಯಾರೊಬ್ಬರ ಮನಿ ಒಳಗ ಒಂದ್ ಹನಿ ನೀರಿಲ್ಲ, ಅನ್ನಿಲ್ಲ. ಖುಷಿನ ಹಂಗ ತೊಡಿಮೆ ಇಟ್ಕೊಂಡು ಕುಂತಾರ. ಒಂದು ಸೌಂಡ್ ಕಣ್ಣಾಗ ನೀರು ಹಾಗೇ ಹೊಂಟಾವ. ಸುಗ್ಲಾದೇವಿ ಬಂದು ನೋಡಿದವರಂತಾರ, ಏನವ್ವ ಸುಗ್ಲಾವ ನಿನ್ನ ಜೀವನ? ಬಹಳ ವರ್ಷದ ಮೇಲೆ ಮಕ್ಕಳು ಆಗುವುದಿಲ್ಲ ಅಂತ ಇಡೀ ಊರೆಲ್ಲ ಅನ್ನುವಾಗ ಮಕ್ಕಳನ್ನು ಕೊಟ್ಟ ದೇವರು, ಕೊಡಲು ಕೊಟ್ಟ ಮಗನ ದೇವರು. ಆದ್ರೆ ಮೂಕನ ಕೊಟ್ಟನಲ್ಲ, ಕಲ್ಲು ತೆಗೆದಿಲ್ಲ, ಹಾಲು ಕುಡ್ದಿಲ್ಲ, ಇದು ಬದುಕಿತ್ತು ಸತ್ತೈತೋ ಗೊತ್ತನಾಗಬಾರ್ದಲ್ಲ. ಹಿಂದೂಗಳು ನಾಲ್ಕು ನಾಲ್ಕು ಮಕ್ಕಳು ಹಡಿರಿ ಅಂದ್ರೆ ಹಿಂದೂಸ್ತಾನದೊಳಗ ಇವತ್ತು ಏನಾದ್ರೂ ಉಳಿತೈತಿ. ಇದನ್ನ ಲಕ್ಷ್ಯದಾಗ ಇಟ್ಕೋರಿ. ನಾಲ್ಕು ನಾಲ್ಕು ಮಕ್ಕಳು ಹಡಿರಿವ. ಬಡತನ ಬಂದರೆ ದೇವರ, ಬಡತನ ಬಂದ್ರೆ ಚಿಂತಿಲ್ಲ, ಆದ್ರ ಮಕ್ಕಳು ಶ್ರೀಮಂತಿಕೆ ಕೊಡಂತ ಕೇಳಿದ್ರೆ ನಮ್ಮ ಹಿಂದಿನ ಹಿರಿಯರು ಮಣಿ ಸೋತಿತ್ತು. ಮಕ್ಕಳು ಹೆಂಗಿಲ್ಲ, ಹೊಟ್ಟೆ ಮೂಟಿಲ್ಲ, ಗಂಜಿ ಅಂತ ಬೈತಾಳ. ಎಂತ ಶಿವ ದೇವ, ಎಂತ ಕಟಕದಿ, ಬಡವ್ರ ಮನೆಗೆ ಹನ್ನೆರಡು ಕೊಟ್ಟಿ, ಶ್ರೀಮಂತ ಮನೆಗೆ ಎರಡು ಕೊಟ್ಟಿ, ಯಾಕಿಟ್ಟು ಕೊಟ್ಟಿ, ನನಗೆ ಭಾರ ಆಗತ್ತ ಭೂಮಿಗೆ. ಸಿಟ್ಟು ಬಂದು ಬೈತಾಳ. ಬಡತನದಾಗ ಸಿಟ್ಟು ಬಂದು ಬೈತಾಳ, ಹೊಟ್ಟಿಗೆ ಹಾಕ ಗಂಜಿಲ್ಲ.
ರೈಸ್ ಹಾಕೋಣ.
ಏಯ್, ಉಪ್ಪಿಟ್ಟು ನೀರು ಬಾತ್ರೂಮ್ ರೈಸ್
ಸ್ವಲ್ಪ.
ಅಂತಿ ಸತ್ತ ಸುಟ್ಟ.
ಏ ನೋಡ್ರ, ರೈಸ್ ತೊಂಬರಲ್ಲಿ.